ಇಲ್ಲಿ ಆ್ಯಡ್ ಮಾಡಿ ಮತ್ತು ಮೊಟ್ಟೆನೂ ಹಾಗೂ ಅನ್ನನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಎಷ್ಟು. Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ಬಂದು ಸಂಜೆ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರೋಂಥದ್ದು ಟೈಮ್ ಎಷ್ಟಾಗಿದೆ ಅಂತಂದರೆ ಸುಮಾರು ಇವಾಗ ಹತ್ತು ಹತ್ತುವರೆ ಆಗಿದೆ. ಈ ಟೈಮಲ್ಲಿ ನಾನು ನಿಮಗೆ ಇಂಟ್ರೊಡಕ್ಷನ್ ಕೊಡ್ತಾ ಇರೋಂಥದ್ದು. ಬಟ್ ಬೆಳಗ್ಗೆಯಿಂದ ಇದು ಬೆಳಗ್ಗೆಯಿಂದ ಮಾಡಿರೋದಕ್ಕಿಂತ ಮೊನ್ನೆ ವ್ಲಾಗ್ನು ಕೂಡ ಇದರಲ್ಲಿ ಇನ್ಕ್ಲೂಡ್ ಮಾಡಿರ್ತೀನಿ. ಹಾಗಾಗಿ ಈ ವ್ಲಾಗಲ್ಲಿ ಎರಡು ದಿನದ ವ್ಲಾಗ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ಬಟ್ ಆದರೆ ಬನ್ನಿ, ಈ ಇವತ್ತಿನ ಒಂದು ವಿಡಿಯೋ ಹೇಗಾಗುತ್ತೆ ಅನ್ನೋದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಬಟ್ ಇದು ಎರಡು ದಿನದ ಒಂದು ವ್ಲಾಗ್ ಆಗಿರುತ್ತೆ. ಏನಂತಂದರೆ ಇದು ಇದರಲ್ಲಿ ಸಮಥಿಂಗ್ ಸ್ಪೆಷಲ್ ಏನಿದೆ ಅಂತ ಹೇಳಿದರೆ, ಕರೆಂಟು ಹೋದ ಒಂದು ದೊಡ್ಡ ಒಂದು ಮ್ಯಾಟರ್ ಇದೆ ಇದರಲ್ಲಿ. ಏನಂತಂದರೆ, ನಾನು ಸಂಡೇ ಅಂದರೆ ಸಂಡೇ ಸಂಡೇ ಏನು ಆಯಿತು ಅಂತಂದರೆ, ನಾನು ಚಿಕನ್ ತೊಗೊಂಬಂದು ಸ ಕಬಾಬ್ ಮಾಡೋಣ, ಆಶಂಗೆ ಇಷ್ಟ ಅಂತೇಳಿ ಹೋಗಿ ಚಿಕನ್ ತೊಗೊಂಬಂದು ಕಬಾಬ್ ಮಾಡಲಿಕ್ಕೆ ಅರ್ಧ ಕೆ ಜಿ ಚಿಕನ್ ತೊಗೊಂಬಂದು ಚೆನ್ನಾಗಿ ಕಬಾಬ್ ಮಾಡ್ಕೊಡೋಣ, ಇಷ್ಟಪಡ್ತಾಳೆ. ಇತ್ತೀಚೆಗೆ ಕಬಾಬ್ ಬಾಯ್ಬಿಟ್ಟು ಕೇಳ್ತಾಳೆ, ಅಮ್ಮ ಕಬಾಬ್ ಮಾಡಿಕೊಡು ನನಗೆ, ಅದ್ರಲ್ಲೂ ಎಗ್ ರೈಸ್ ಮಾಡಿದ್ರೆ ಅವಳಿಗೆ ಕಬಾಬೇ ಬೇಕು ಹಂಗೆ ಆ ಥರ ಕೇಳ್ತಾ ಇದ್ಲು. ಸುಮಾರು ಒಂದು ಮೂರು ತಿಂಗಳಿಂದಲೂ ಅದನ್ನು ಹಿಡಿದ್ಬಿಟ್ಟಿದ್ದಾಳೆ, ಎಗ್ ರೈಸ್ ಮಾಡಿದ್ರೆ ಕಬಾಬ್ ಮಾಡು, ಎಗ್ ರೈಸ್ ಮಾಡಿದ್ರೆ ಕಬಾಬ್ ಮಾಡಿಲ್ಲ, ಹೊರಗಡೆಯಿಂದ ತಂದ್ಕೊಡು ನನಗೆ ಅಂತೇಳಿ. ಇನ್ನೇನು ಹೊರಗಡೆ ತೊಗೊಂಬಂದ್ರೂ ಕೂಡ ಐವತ್ತು ರೂಪಾಯಿ ಆಗುತ್ತೆ. ನಾನು ಕಾಲು ಕೆ ಜಿಗೆ ಒಂದು ಐವತ್ತು ಅರವತ್ತು ರೂಪಾಯಿ ಕೊಟ್ಟರೆ ಕಾಲು ಕೆ ಜಿ ಚಿಕನ್ನೇ ಕೊಡ್ತಾರೆ, ಮನೇಲೇ ಮಾಡ್ಬೋದಲ್ಲ ಅನ್ನೋ ಒಂದು ಇಂಟೆನ್ಷನ್ ನಂದಾಗಿತ್ತು. ಬಟ್ ಅದೇ ಸ್ವಲ್ಪ ಕಾಲು ಕೆ ಜಿ ಎಕ್ಸ್ಟ್ರಾ ತೊಗೊಂಬಂದೆ, ಸಾಯಂಕಾಲದವರೆಗೂ ತಿನ್ಕೊಳ್ಳಿ ಆರಾಮಾಗಿ, ಬೇಗ ಮಾಡಿದ್ರೆ ಆಗುತ್ತೆ ಅಂತೇಳಿ. ಬಟ್ ಅದೇನಾಯಿತು ಅಂತಂದರೆ ಕರೆಂಟ್ ಹೋಗ್ಬಿಡ್ತು. ಕರೆಂಟ್ ಹೋದ ಕಾರಣ ಒಳ್ಳೆ ರೆಸಿಪಿ ಮಾಡುವಾಗ ಕರೆಂಟ್ ಇದ್ದಿದ್ರೆ ಹೇಗೆ ಅಂತೇಳಿ ವೆಯ್ಟ್ ಮಾಡಿದೆ. ಬೇರೆ ಏನಾದರೂ ಸಮಥಿಂಗ್ ಬೇರೆ ಮಾಡಿ, ಪೊಂಗಲ ಏನಾದರೂ ಇನ್ನೊಂದು ಸ್ವಲ್ಪ ಸಮಥಿಂಗ್ ಏನಾದರೂ ಮಾಡಿ ಅವತ್ತಿನ ಒಂದು ಬ್ರೇಕ್ಫಾಸ್ಟ್ನ ಫಿನಿಷ್ ಮಾಡಿ ನಾನು ತುಂಬ ಸಾಯಂಕಾಲದವರೆಗೂ ಕಾದಿದ್ದಾಯಿತು. ಕಾದರೆ ಕರೆಂಟು ಬರಲೇ ಇಲ್ಲ. ಫೋನ್ ಮಾಡಿ ಕೇಳಿದ್ಕಿಲ್ಲ, ಬರೋದಿಲ್ಲ, ಐದು ಗಂಟೆ ಆಗುತ್ತೆ ಅಂತ ಹೇಳಿದರು. ಓಕೆ, ಐದು ಗಂಟೆ ಆದಮೇಲೆ ಆರು ಗಂಟೆಗಾದರೂ ಕೊಡ್ತಾರಲ್ವ, ಬೇಗ ಬೇಗ ಒಂದು ಗಂಟೆ ಒಳಗೆ ಅಡುಗೆ ಮಾಡಿಬಿಡ್ಬೋದು, ಅದನ್ನು ವೀಡಿಯೋದಲ್ಲಿ ಶೂಟ್ ಮಾಡ್ಬೋದು ಅಂತಲೂ ಕೂಡ ವೆಯ್ಟ್ ಮಾಡಿ ನಾನು ಆದಷ್ಟು ಕಾದೆ. ಕಾದರೆ ಏನಾಯಿತು ಅಂತಂದರೆ ಬರಲೇ ಇಲ್ಲ. ಬಂದಿದ್ದು ಆರು ಗಂಟೆಗೆ ಬಂದು ಮತ್ತೆ ಹೋಗಿ ಬಂದಿದ್ದು ಯಾವಾಗ ಅಂತಂದರೆ ರಾತ್ರಿ ಹತ್ತು ನಲವತ್ತಾರು ಆಗಿತ್ತು. ಆ ಟೈಮಲ್ಲಿ ಕರೆಂಟ್ ಬಂದಿದ್ದಂಥದ್ದು. ಏನೂ ಮಾಡೋಕ್ಕಾಗದೆ, ವಿಧಿ ಇಲ್ಲದೆ ಆ ಫ್ರೀ ಚಿಕನ್ ವೇಸ್ಟ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಾನು ಕೂಡ ಆ ಚಿಕನ್ ಏನಿದೆ ಅಲ್ವಾ, ಚಿಕನ್ ಫ್ರಿಜ್ಜಲ್ಲಿ ಇಟ್ಟರೂ ಹಾಳಾಗುತ್ತೆ, ಅದನ್ನು ಇನ್ನೇನು ಮಾಡೋದಕ್ಕಾಗೋದಿಲ್ಲ, ಟೈ ಕರೆಂಟ್ ಇಲ್ಲ ಅಂದರೆ ಕೋಲ್ಡೂ ಅಷ್ಟಾಗಿ ಇರಲಿಲ್ಲ ಫ್ರಿಜ್ಜಲ್ಲಿ ಅಂತ ಅಂಥೇಳಿ ನಾನೇನು ಮಾಡಿದೆ, ಮನೇಲಿ ಕತ್ಲು ಲೈಟ್ ಬೆಳಕು ಬಿಟ್ಕೊಂಡೆ ನಾನು ಚಿಕನ್ನು ಮತ್ತು ಚಿಕನ್ನಿನ ಒಂದು ಕಬಾಬ್ ಮಾಡಿದ್ದೀನಿ. ಕಬಾಬ್ ಮಾಡಿ ಹಾಗೆ ಎಗ್ ರೈಸ್ನು ಮಾಡಿದ್ದೀನಿ. ಅದನ್ನು ಕೂಡ ಈ ವಿಡಿಯೋದಲ್ಲಿ ಇನ್ಕ್ಲೂಡ್ ಮಾಡಿದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಇವತ್ತಿನ ಒಂದು ವಿಡಿಯೋನೂ ಕೂಡ ಇದೆ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಹೋಗಿ ನೋಡ್ಕೊಂಬನ್ನಿ. ಮತ್ತೆ ಸಿಗ್ತೀನಿ ಫ್ರೆಂಡ್ಸ್, ಓಕೆನಾ? ಬಾಯ್ ಫ್ರೆಂಡ್ಸ್. ಇವಾಗ ಕರೆಂಟ್ ಇಲ್ಲದ ಕಾರಣ ಏನು ಮಾಡಿ ಇಷ್ಟೊತ್ತು ಸಾಯಂಕಾಲದವರೆಗೂ ವೆಯ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಇನ್ನೇನು ಸಂಜೆ ಆಗೋಯ್ತು, ಹೊಟ್ಟೆ ಚುರ್ಚುರು ಅಂತಿದ್ದು. ಬೆಳಗ್ಗೆ ಪೊಂಗಲ್ ಮಾಡಿದ್ದಂಥದ್ದು, ಚಿಕನ್ ಬೆಳಗ್ಗೆ ತೊಗೊಂಬಂದಿದ್ದು ಹತ್ತು ಗಂಟೆಗೆ, ಇನ್ನೂ ಮಾಡಿರಲಿಲ್ಲ. ಕಾರಣ ಏನಂದರೆ ಕರೆಂಟ್ ಇಲ್ಲ, ಬೆಳಕಿಲ್ಲ ಅಂತೇಳಿ.
ವಿಡಿಯೋ ಶೂಟ್ ಮಾಡ್ಕೊಳಕ್ ಆಗಲ್ಲ ಅಂತೇಳಿ ಫ್ರೆಂಡ್ಸ್. ಇವಾಗ ಈ ಚಿಕನ್ನು ನನ್ನ ಮಗಳಿಗೆ ಎಗ್ ರೈಸ್ ಜೊತೆಗೆ ಕಬಾಬ್ ಬೇಕು ಅಂತ ಹಠ, ಹಾಗೆ ವಿತ್ ಚೆನ್ನಾಗಿರುತ್ತೆ ಕೂಡ. ನಾನು ಟೇಸ್ಟ್ ಮಾಡಿದ್ದೀನಿ. ನಾವೇನೇ ನೆಮ್ಮದಿಗಿರ್ತೀವಿ ಅಂದರೂ ಆ ಅನಿಷ್ಟ ನಾಯಿ ಬಂದ್ಬಿಟ್ಟು ನಮ್ಗೆ ಅಲ್ಲಿಂದಲೇ ಕಲ್ಲು ಹೊಡಿತಾ ಇರುತ್ತೆ. ಊಟ ತಿಂಡಿ ಒಳಗಾದ್ರೂ ನಮ್ಗೆ ನೆಮ್ಮದಿ ಬೇಡವಾ? ಅಟ್ಲೀಸ್ಟ್ ಅದಕ್ಕೋಸ್ಕರ ನನ್ನ ಮಗಳಿಗೆ ಈ ಥರ ವೆರೈಟಿ ವೆರೈಟಿ ಡಿಶ್ಗಳನ್ನ ತಿಂಡಿಗಳನ್ನ ಮಾಡಿಕೊಟ್ಟು ಅವಳಿಗೆ ನೋವನ್ನ ಮರ್ಸೋದಕ್ಕೆ ಟ್ರೈ ಮಾಡ್ತೀನಿ. ಹಾಗೆ ಅವಳು ಒಂದು ಖುಷಿಯಲ್ಲೂ ಕೂಡ ನಾನು ಕೂಡ ಈ ಒಂದು ಗುಂಗು ನೋವಿನಿಂದ ಹೊರಗಡೆ ಬರ್ತೀನಿ. ಅದನ್ನ ನಿಮ್ಮ ಜೊತೆ ಶೇರ್ ಕೂಡ ಮಾಡ್ಕೊಂಡ ಅದರೊಳಗೆ ನಾನು ಬ್ಯುಸಿ ಇರೋಂಥದ್ದು ನನ್ನ ಒಂದು ಲೈಫ್ ಸ್ಟೈಲ್ ಆಗೋಗ್ಬಿಟ್ಟಿದೆ. ಇದು ನನ್ನ ಒಂದು ಲೈಫ್ ಸ್ಟೈಲ್, ಓಕೆನಾ? ಇವಾಗ ಈ ಒಂದು ಚಿಕನ್ನ ನಾನು ತೊಳೆದುಬಿಟ್ಟು ಇದಿಷ್ಟನ್ನು ಕಬಾಬ್ ಮಾಡಿ ಕೊಡೋ ಅಂಥದ್ದು ಫ್ರೆಂಡ್ಸ್, ಓಕೆನಾ? ಇದರಲ್ಲಿ ಹಾಕ್ಬಿಟ್ಟು ನಾನು ಈ ಚಿಕನ್ನ ತೊಳಿತೀನಿ. ಈ ಒಂದು ಬೌಲಲ್ಲಿ ಹಾಕಿ. ಹಾಂ,
ಇಲ್ಲಿ ನಮಗೆ ಸುಳುವೇ ಸಿಕ್ಕಿರಲಿಲ್ಲ ಅಂದರೆ ಈ ಥರ ಒಂದು ಕರೆಂಟ್ ಡೇ ಫುಲ್ ತೆಗಿತಾರೆ ಅಂತೇಳಿ, ಆ ಥರ ತೆಗಿತಾರೆ ಅಂತ ಇಲ್ಲಿ ಗೊತ್ತಾಗಿರುತ್ತೆ. ಬೇರೆ ಅಂಗಡಿಯವ್ರಿಗೆಲ್ಲರೂ ಕೂಡ ಮಾತಾಡ್ತಿರ್ತಾರೆ. ಬಟ್ ಆದರೆ ನಮಗೆ ಗೊತ್ತಾಗಿಲ್ಲ. ನಾನು ಕೂಡ ಏನಾದರೂ ಕರೆಂಟು ಹೋಗೋದು ಅಕಸ್ಮಾತ್ ಹಿಂಗೆ ಏನಾದರೂ ಹೋಯ್ತು ಅಂದರೆ ನಾನು ಕೂಡ ಫೋನ್ ಮಾಡಿ ಕೇಳ್ತೀನಿ. ನಮಗೂ ಕೂಡ ಒಂದಿನ ಡೇ ಫುಲ್ ಹೋಗುತ್ತೆ ಅಂತ ಅವರು ಕೂಡ ಹೇಳಿಲ್ಲ. ಸಡನ್ನಾಗಿ ಹತ್ತು ಗಂಟೆಗೆ ತೆಗೆದ್ರು. ಆದ ಕಾರಣ ನನಗೆ ಐಡಿಯಾನೂ ಇರಲಿಲ್ಲ. ಚಿಕನ್ ಬೇರೆ ತಂದುಬಿಟ್ಟಿದ್ದೆ. ಇದು ಫ್ರಿಜ್ಜಲ್ಲಿ ಇಟ್ಟರು ಕೂಡ ಕೋಲ್ಡ್ ಇರಲಿಲ್ಲ. ಕೋಲ್ಡ್ ಇಲ್ಲ ಅಂದರೆ ಇದು ಫ್ರಿಜ್ಜಲ್ಲಿ ಇಟ್ಟಿದ್ದು ಅದು ಕೂಡ ಹಾಗೂ ಹಾಳಾಗುತ್ತೆ ಅಂತೇಳಿ ಸಾಯಂಕಾಲದವರೆಗೂ ಕೂಡ ಕಾಪಾಡಿದ್ದಾಯಿತು. ಇನ್ನೇನು ಅನಿವಾರ್ಯ ಅಂತ ಮಾಡಲೇಬೇಕಾದಂಥ ಟೈಮ್ ಬಂತು, ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೂ ಕೂಡ ರಾತ್ರಿ ಹತ್ತುವರೆ ಆದರೂ ಕರೆಂಟ್ ಬರದೇ ಕಾರಣ ನಾನು ಕತ್ತಲಲ್ಲೇ ಈ ಒಂದು ಕಬಾಬ್ ಮತ್ತು ಎಗ್ ರೈಸ್ ಮಾಡಲೇಬೇಕಾಯಿತು.
ಉಪ್ಪು ಹಾಕ್ತಾಯಿದ್ದೀನಿ, ನೋಡಿಕೊಂಡು ಹಾಕಬೇಕಾಗುತ್ತೆ
ಉಪ್ಪು ಜಾಸ್ತಿ.
ಫ್ರೆಂಡ್ಸ್. ಇದನ್ನು ನಾನು ಹೀಗೇನೆ ಇದರಲ್ಲೇ ನೀರಿರೋದ್ರಿಂದ ಹೀಗೆ ಇದನ್ನು ಮೊಟ್ಟೆ ಏನೂ ಹಾಕ್ತಾಯಿಲ್ಲ ಫ್ರೆಂಡ್ಸ್. ನನಗೆ ಮೊಟ್ಟೆ ಹಾಕಿದ್ರೆ ಇಷ್ಟ ಆಗಲ್ಲ, ಕೋಟಿಂಗ್ ದಪ್ಪ ಆಗುತ್ತೆ ಅಂತೇಳಿ ನಾನು ಮೊಟ್ಟೆ ಹಾಕೋದಿಲ್ಲ. ಇದನ್ನು ಹೀಗೇನೆ ಮ್ಯಾರಿನೇಟ್ ಮಾಡ್ಕೊತೀನಿ. ಎಲ್ಲ ಕಲಿಸ್ಬಿಟ್ಟು ಚೆನ್ನಾಗಿ.
ಮಧ್ಯಾಹ್ನ ಕಲ್ಸಿಕ್ಬೇಕಿತ್ತು ಚೆನ್ನಾಗಿ ಮ್ಯಾರಿನೇಟ್ ಆಗೋದಿನ.
ಇಲ್ಲಿ ಮೊಟ್ಟೆ ಹಾಕ್ಬೋದು. ಮೊಟ್ಟೆ ಹಾಕಿದ್ರೆ ಏನಾಗುತ್ತೆ ಅಂತಂದರೆ ಬಿಡಿಸಿ ತಿನ್ನುವಾಗ ಅದರ ಲೇಯರ್ ಸಪ್ ಸಪ್ರೇಟ್ ಆಗುತ್ತೆ, ಹಾಗೆ ಚಿಕನ್ ಮಾತ್ರ ಸಿಗುತ್ತೆ. ಹಾಗಾಗಿ ನಾನು ಆ ಥರ ಮಾಡೋದನ್ನು ಇಷ್ಟಪಡೋದಿಲ್ಲ. ಮೊಟ್ಟೆ ಎಲ್ಲ ಹಾಕಿ ಅದು ಕೂಡ ಚೆನ್ನಾಗಿರುತ್ತೆ ಅನಿಸುತ್ತೆ. ಬಟ್ ನಾನು ಮಾಡಿರೋ ರೀತಿಯಲ್ಲಿ ನನಗೆ ಮಾತ್ರ ಆ ಥರ ಬಂದಿದೆಯೇನೋ ಗೊತ್ತಿಲ್ಲ. ಬಟ್ ಅದೊಂದು ನಾನು ಇಷ್ಟಪಡೋದಿಲ್ಲ. ಈ ಏನಿದೆಯಲ್ಲ ಬರೀ ಕಬಾಬ್ ಪೌಡ್ರನ್ನೇ ಹಾಕಿಬಿಟ್ಟು ಮಾಡೋಂಥದ್ದು ತುಂಬಾ ಚೆನ್ನಾಗಿ ಬರುತ್ತೆ, ಚೆನ್ನಾಗಾಗಿತ್ತು, ಜ್ಯೂಸಿ ಜ್ಯೂಸಿಯಾಗಿ ಚೆನ್ನಾಗಿತ್ತು. ಜಾಸ್ತಿ ಫ್ರೈ ಮಾಡಬಾರ್ದು, ಮಾಮೂಲಿ ಎಷ್ಟು ಫ್ರೈ ಮಾಡಬೇಕು ಅದು ತಕ್ಕನಷ್ಟು ಫ್ರೈ ಮಾಡಿದ್ರೆ ತುಂಬಾ ಚೆನ್ನಾಗಾಗಿತ್ತು. ಅವಾಗಿಂದ ನಾನು ರೆಗ್ಯುಲರಾಗಿ ಎಗ್ ರೈಸ್ ಮಾಡೋದು ಪ್ರತಿ ಸಲನೂ ಕೂಡ ಈ ಕಬಾಬ್ ಮಾಡ್ತೀನಿ. ಇವತ್ತು ಸ್ವಲ್ಪ ಜಾಸ್ತಿ ತಿನ್ನಲಿ ಅಂತ ತೊಗೊಂಬಂದೆ, ಬಟ್ ಇವತ್ತೇ ಹೀಗಾಯಿತು.
ನಾನು ಒಂದು ಹತ್ತು ನಿಮಿಷ ಮ್ಯಾರಿನೇಟ್ ಆಗಲಿಕ್ಕೆ ಬಿಟ್ಟಿದ್ದೆ. ಈಗ ಈ ಕಡೆ ಎಣ್ಣೆ ಕಾಯ್ತಾ ಇದೆ. ಇವಾಗ ನಾನಿಲ್ಲಿ ಕಬಾಬ್ ಮಾಡುವಂಥದ್ದು ನೋಡಿ, ಪರದಾಟ ಹೇಗಿದೆ.
ಇಲ್ಲಿ ಎಣ್ಣೆ ಕರೆಕ್ಟ್ ಹದವಾಗಿ ಕಾದಿದೆ ಅಂದರೆ ಜಾಸ್ತಿ ಹೊಗೆ ಹೊಗೆ ಹೋಗೋಷ್ಟು ನಾನು ಎಣ್ಣೆನ ಕಾಯಿಸಿಲ್ಲ, ಚೆನ್ನಾಗಿ ಒಂದು ಮೀಡಿಯಮಲ್ಲಿ ಎಣ್ಣೆನ ಕಾಯಿಸಿರೋಂಥದ್ದು. ನಾವು ಹೈ ಫ್ಲೇಮಲ್ಲಿ ನಾವು ಎಣ್ಣೆ ಕಾಯಿಸ್ಬಿಟ್ಟು ಅಥವಾ ಬೇಗ ಜಾಸ್ತಿ ಒಂದು ಹೀಟಲ್ಲಿ ನಾವು ಈ ಒಂದು ಏನೇ ಆಗಿರಲಿ, ಬೋಂಡನಾಗಿರಲಿ, ಕಬಾಬೇ ಆಗಿರಲಿ ಹಾಕಿದರೆ ಮೇಲಿನ ಕೋಟಿಂಗ್ ಏನಿರುತ್ತೆ ಅದು ಬೇಗನೆ ಅದು ಫ್ರೈ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಒಳಗಡೆ ಇರೋಂಥದ್ದು ಅಷ್ಟೊಂದು ನಮಗೆ ಬಾಯ್ಲ್ ಆಗೋದಿಲ್ಲ. ಹಾಗಾಗಿ ನಾವು ಮೀಡಿಯಮಾಗಿ ಕಾಯಿಸ್ತಾ ಆವಾಗಲೇ ನಾವು ನಾ ಯಾವುದೇ ಆಗಲಿ ಅವಾಗ ಆ ಟೈಮಲ್ಲೇ ನಾವು ಬೋಂಡನೇ ಆಯಿತು ಅಥವಾ ಈ ಕಬಾಬ್ ಆಯಿತು ನಾವು ಹಾಕಿದರೆ ಅದು ನಿಧಾನವಾಗಿಯೇ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನೆಕ್ಸ್ಟು ನಾವು ಸ್ವಲ್ಪ ಫ್ರೈ ಎಲ್ಲ ಆಯಿತು ಅಂದ ನಂತರ ಅರ್ಧಂಬರ್ಧ ಫ್ರೈ ಆಯಿತು ಅಂದ ನಂತರ ಸ್ವಲ್ಪ ಹೈ ಕೊಟ್ಕೋಬೋದು, ಆವಾಗ ಚೆನ್ನಾಗಿ ಬರುತ್ತೆ ಕಬಾಬ್ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಈ ರೀತಿ ಚೆನ್ನಾಗಿ ಬಂದಿದೆ. ಈ ರೀತಿ ಇತ್ತು ಅಂತಂದರೆ ಇದು ಜ್ಯೂಸಿ ಜ್ಯೂಸಿಯಾಗಿ ಮಕ್ಕಳು ಕೂಡ ಚೆನ್ನಾಗಿ ತಿಂತಾರೆ. ಇದಕ್ಕಿಂತ ಸ್ವಲ್ಪ ನಾವು ಇನ್ನೂ ಫ್ರೈ ಮಾಡ್ತೀವಪ್ಪ ಅಂತ ನಾವು ಮಾಡೋದಕ್ಕೋದ್ರೆ ಏನಾಗುತ್ತೆ ಅಂತಂದರೆ ಅದು ಹಿಂಗೆ ಕಿತ್ತರೂ ಕೂಡ ಬರೋದಿಲ್ಲ, ಆ ಥರ ಒಂಥರ ಕಚ್ಕೊಳ್ಳೋ ಥರ ಆಗ್ಬಿಡು ಆಗಿಬಿಡುತ್ತೆ. ನಾನು ಇಷ್ಟು ದಿನ ಹಾಗೆ ಮಾಡ್ತಾ ನಾನು ಕಬಾಬೇ ನನಗೆ ಸರಿ ಆಗ್ತಾ ಇರಲಿಲ್ಲ. ಆಮೇಲೆ ಆಮೇಲೆ ನಾನು ಒಂದ್ಸಲ ಕಲ್ತ್ಕೊಂಡಿದ್ದು ಏನಂದರೆ ನಮ್ಮ ಅಣ್ಣನ ಮನೆಗೆ ಹೋದಾಗ ತಿಂದಾಗ ಅಥವಾ ಈ ಒಂದು ಕಬಾಬ್ ಅಂತ ಮಾರ್ತಾರಲ್ವ ರೋಡ್ ಸೈಡಲ್ಲಿ, ಅಲ್ಲಿ ಎಗ್ ರೈಸ್ ಅಂತ ಕಟ್ಟಿಸ್ಕೊಂಬಂದಾಗ ತಿಂದಾಗ ಆವಾಗ ನನಗೆ ಗೊತ್ತಾಗಿದ್ದು ಈ ರೀತಿ ಮಾಡಿದರೆ ಚೆನ್ನಾಗಿ ಬರುತ್ತೆ.
ನೆಕ್ಸ್ಟ್ ಟೈಮ್
ನಾನು ಅದೇ ರೀತಿ ಮನೆಯಲ್ಲೂ ಕೂಡ ಟ್ರೈ ಮಾಡ್ತಾನೇ ಇದ್ದೀನಿ, ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಮ್ಮ ಆಶಾನೂ ಕೂಡ ತಿಂತಾ ಇದ್ದಾಳೆ, ನನಗೂ ಕೂಡ ಇಷ್ಟ ಆಗುತ್ತೆ. ಸಾಧ್ಯವಾದಷ್ಟು ಕೂಡ ಇದೇ ರೀತಿ ಮಾಡ್ಕೊಡ್ತೀನಿ ನನ್ನ ಮಗಳಿಗೂ ಕೂಡ.
ನೀನು ತಿಂತಾ ಇರು ಕರೆಂಟ್ ಬರೋವರೆಗೂ, ಅದನ್ನು ಮಾಡ್ಬೇಕು.
ಟೇಸ್ಟ್ ನೋಡು.
ನೀನು ನೋಡ್ತೆ.
ನೋಡು ನಂಗೆ. ಸುಡುತ್ತೆ, ಹುಷಾರು. ಹೇಗಿದೆ ಟೇಸ್ಟ್?
ಚೆನ್ನಾಗಿ. ಹ್ಞೂ, ನೀನು ನೋಡ್ಕೊ.
ಹ್ಞೂ,
ಹ್ಞೂ.
ಚೆನ್ನಾಯ್ತಾ?
ನನ್ನ ಮಗಳಿಗೆ ಟೇಸ್ಟ್ ನೋಡು ಅಂತ ಹೇಳಿದರೆ ಅವಳು ನೀನೇ ನೋಡು ನೀನೇ ನೋಡು ಅಂತಿದ್ಲು. ಒಂದು ಕಡೆಗೆ ಟಾರ್ಚ್ ಇಟ್ಕೊಂಡಿದ್ಲು, ಒಂದು ಕಡೆಗೆ ಕ್ಯಾಮ್ರಾ ಇಟ್ಕೊಂಡಿದ್ಲು. ಹಾಗಾಗಿ ನಾನೇ ಸು ತುಂಬಾ ಸುಡ್ತಾ ಇತ್ತು. ಸುಡೋದನ್ನೇ ನಾನು ಟೇಸ್ಟ್ ನೋಡಿದೆ. ಅವಳು ತಿನ್ನೋದಕ್ಕೆ ಕೊಟ್ಬಿಟ್ಟು ಮಿಕ್ಕಿದ್ದು ಬೇರೆ ಕೆಲಸ. ಇನ್ನೂ ಸ್ವಲ್ಪ ಅರ್ಧ ಇತ್ತಲ್ವ ಫ್ರೈ ಮಾಡೋಂಥದ್ದು ಕಬಾಬ್, ಅದನ್ನು ನಾನು ಮಾಡೋದಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಇನ್ನೂ ಸ್ವಲ್ಪ ಹೊರಗಡೆ ಬೆಳಕಿತ್ತು, ಬಟ್ ಆದರೆ ಮನೇಲಿ ಫುಲ್ ಕತ್ಲಾಗಿತ್ತು ಅಂತಂದರೆ ಕರೆಂಟ್ ಇರಲಿಲ್ಲ. ರಾತ್ರಿ ಹತ್ತೂವರೆ ಮೇಲೆ ಅಂದರೆ ಹತ್ತು ನಲ್ವತ್ತಾರು ಆಗಿತ್ತು ಆ ಟೈಮಲ್ಲಿ ಕರೆಂಟ್ ಕೊಟ್ಟಿದ್ದಂಥದ್ದು. ತುಂಬಾ ಬೇಜಾರಾಯಿತು ಅವತ್ತು. ಎಷ್ಟು ಆಸೆಯಿಂದ ನಾನು ಚಿಕನ್ ಎಲ್ಲ ತೊಗೊಂಬಂದಿದ್ದೆ. ಫ್ರೆಂಡ್ಸ್, ಈ ಕಡೆಗೆ ನಾನು ಬಾಂಡ್ಲಿ ಅಂದರೆ ಅದೇ ಬಾಂಡ್ಲಿಯಲ್ಲೇ ನಾನು ಏನು ಇವಾಗ ಕಬಾಬ್ ಮಾಡಿದೆ ಅಲ್ವಾ, ಆ ಎಣ್ಣೆನ ತೆಗೆದ್ಬಿಟ್ಟು ಅದೇ ಬಾಂಡ್ಲಿಯಲ್ಲೇ ನಾನು ಇನ್ನು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ನಾನು ಕಡಲೆಬೇಳೆ ಹಾಕಿದ್ದೀನಿ. ಹಾಗೆ ಕಡಲೆಬೇಳೆನ ಫ್ರೈ ಮಾಡಿಕೊಂಡು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ, ಬ್ರೌನ್ ಕಲರ್ ಬರೋವರೆಗೂ. ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಏನು ತುರ್ಕೊಂಡಿದ್ದೆ ಅದನ್ನು ಜಜ್ಕೊಂಡಿರಲಿಲ್ಲ, ಅದನ್ನು ಆ್ಯಡ್ ಮಾಡಿ ಹಾಗೆ ಹಸಿರುಕಾಯನ್ನು ಕೂಡ ಹಾಕಿ ನಾನು ಈಗ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿನೂ ಕೂಡ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಮಟ್ಟಿಗೆ ಫ್ರೈ ಆಗಲಿ. ಎಲೆ ಕೋಸಿತ್ತು, ಎಲೆ ಕೋಸನ್ನಾದರೂ ಹಾಕೋಣ ಅಂದರೆ ಈ ಕತ್ತಲಲ್ಲಿ ಅದನ್ನೆಲ್ಲ ಪರದಾಡ್ಕೊಂಡು ಹೆಚ್ಕೊಳ್ಳೋಷ್ಟು ನಾನು ತಾಳ್ಮೆಯಿಂದ ಇರಲಿಲ್ಲ ಅಂದರೆ ನನಗೆ ಗೊತ್ತೂ ಇಲ್ಲ. ಅವ್ರು ಖಂಡಿತವಾಗೂ ಆರು ಗಂಟೆ ಮೇಲೆ ಕೊಟ್ಟೇ ಕೊಡ್ತಾರೆ, ಏನೇ ಕರೆಂಟ್ ತೆಗೆದ್ರೂ ಕೂಡ.
ಬೆಳಗ್ಗೆಯಿಂದ ಸಾಯಂಕಾಲ ಅಂತಂದರೆ ಆರು ಗಂಟೆವರೆಗೂ ಎಲ್ಲೇ ಆದರೂ ಕೂಡ ಅಷ್ಟೇ, ಹಳ್ಳಿಯಲ್ಲೇ ಕೂಡ ಹಂಗೆ ಕೊಡ್ತಾ ಇದ್ದಿದ್ದು, ಆರು ಗಂಟೆ ಮೇಲೆ ಕೊಟ್ಬಿಡೋರು. ಇವ್ರು ನೋಡಿದರೆ ಆರು ಗಂಟೆಯಿಂದ ಹತ್ತು ಗಂಟೆವರೆಗೂ ತೆಗ್ದಿದ್ದು. ಈ ಒಂದು ಏನಂತ ಈ ಹಳ್ಳಿಗಿಂತ ಕಡೆಯಾಗೆ ತೆಗ್ದುಬಿಟ್ರು. ನಂಗೆ ಅದಕ್ಕೆ ಬೇಜಾರಾಯಿತು. ಇನ್ನೊಂದು ಆ ಟೆನ್ಷನಲ್ಲಿ ಬಂದೇ ಬರುತ್ತೆ ಅನ್ನೋ ಒಂದು ಕಾನ್ಫಿಡೆಂಟಲ್ಲಿದ್ದೆ. ಆ ಟೆನ್ಷನಲ್ಲಿ ನನಗೆ ಅದೆಲ್ಲ ತೆಗೆದು, ಅಂದರೆ ಎಲೆಕೋಸೆಲ್ಲ ತೆಗೆದು ಹೆಚ್ಚಿ ಹಾಕೋದಕ್ಕೆ ಆಗಲಿಲ್ಲ. ಹಾಗಾಗ್ಬಿಟ್ಟು ಬರೀ ಈರುಳ್ಳಿ ಹಸ್ರುಗಾಯಿ ಈ ಥರದ್ದೇ ನಾನು ಹಾಕಿ ಮಾಡಿದ್ದಂಥದ್ದು. ಇವಾಗ ಈರುಳ್ಳಿ ಹಸ್ರುಗಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದ ನಂತರ ಫ್ರೆಂಡ್ಸ್, ಇವಾಗ ಇದಕ್ಕೆ ನಾನು ಮೊಟ್ಟೆಗಳ್ನೆಲ್ಲ ಏನು ಹಾಕ್ಕೋಬೇಕು ಅಂತ ಮೂರು ಮೊಟ್ಟೆ ತೆಗೆದಿಟ್ಟಿದ್ದಲ್ವ, ಮೂರು ಮೊಟ್ಟೆಗಳ್ನ ನಾನು ಆ್ಯಡ್ ಮಾಡಿರೋಂಥದ್ದು. ಇವಾಗ ಇದನ್ನು ಚೆನ್ನಾಗಿ ಅಂದರೆ ಫ್ರೈ ಮಾಡ್ಕೊತೀನಿ. ಇದರಲ್ಲಿ ಮತ್ತು ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ಮಾಡುವಾಗ ಅದು ಕೂಡ ಅಷ್ಟೇ, ಎಂದು ತಿನ್ನಲೇಬಾರ್ದು ಆ ಥರ ಫೀಲ್ ಆಗಿಬಿಡುತ್ತೆ. ಈ ಮೀನು ಮತ್ತು ಈ ಮೊಟ್ಟೆ ಇದೇನಿದೆ ಅಲ್ವಾ, ನೀಸು ವಾಸನೆ ಬರಬಾರ್ದು ನನಗೆ ಮಾತ್ರ ಪರ್ಟಿಕ್ಯುಲರಾಗಿ. ಯಾಕಂತಂದರೆ ಅದು ಸ್ವಲ್ಪ ವಾಸನೆ ಅಂತ ಅನಿಸ್ತು ಅಂದರೆ ತಿನ್ನೋದಕ್ಕಾಗಲ್ಲ, ವಾಮಿಟ್ ಸ್ಟಾರ್ಟ್ ಆಗಿಬಿಡುತ್ತೆ, ತಿಂದಿರೋದೆಲ್ಲ ವಾಪಸ್ ಬಂದ್ಬಿಡುತ್ತೆ, ಆ ಥರ ಆಗುತ್ತೆ. ಹಾಗಾಗಿ ಇದಕ್ಕೆ ನಾವು ಎಷ್ಟು ಫ್ರೈ ಮಾಡ್ತೀವಿ ನೋಡಿ ಅಷ್ಟು ಅದು ನೀಸು ವಾಸನೆ ಅನ್ನೋದು ಇಂಗ್ತಾ ಹೋಗುತ್ತೆ. ಅದಕ್ಕೆ ಇನ್ನೂ ಒಂದು ನಿಂಬೆಹಣ್ಣು ಹಾಕಲೇಬೇಕು. ನಿಂಬೆಹಣ್ಣು ಹಾಕಿದಷ್ಟು ಅದು ಚೆನ್ನಾಗಿ ನೀಸು ವಾಸನೆ ಇನ್ನೂ ಕಂಪ್ಲೀಟಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಅದು ಸ್ವಲ್ಪ ಫ್ರೈ ಆದ ನಂತರ ನಾನು ಅದಕ್ಕೆ ಉಪ್ಪು ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ತಿರ್ಗಾ ಚೆನ್ನಾಗಿ ಫ್ರೈ ಮಾಡ್ಕೊಂಡ ನಂತರ ಇವಾಗ ಇದಕ್ಕೆ ನಾನು ಕೊತ್ತಂಬರಿನ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಆದರೆ ನಾನು ಪುದೀನ ಗಿದಿನ ಏನೂ ಹಾಕೋದಿಲ್ಲ. ಚಾಟ್ ಮಸಾಲೆ ಇತ್ತು ನನಗೆ ಆ ಕತ್ಲಲ್ಲಿ ಟೆನ್ಷನಲ್ಲಿ ನನಗೆ ಅದು ಹೊಳಿಲೇ ಇಲ್ಲ. ಬಟ್ ಇವಾಗ ಜ್ಞಾಪಕ ಬರ್ತಾಯಿದೆ ವಾಯ್ಸ್ ಓವರ್ ಕೊಡುವಾಗ, ಅಯ್ಯೋ ನಾನು ಚಾಟ್ ಮಸಾಲ ಹಾಕ್ಬೋದಿತ್ತಲ್ವಾ ಅಂತೇಳಿ. ತುಂಬ ಟೇಸ್ಟ್ ಕೊಡುತ್ತೆ ಚಾಟ್ ಮಸಾಲ ಒಂದು ಹಾಕಿದರೆ. ಅದನ್ನು ನೆಕ್ಸ್ಟ್ ಟೈಮು ನಾನು ಯಾವಾಗಾದ್ರೂ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್, ಇನ್ನೊಮ್ಮೆ ಮಾಡಿದಾಗ. ಕತ್ಲಲ್ಲಿ ನಂಗೆ ಐಡಿಯಾನೂ ಬರಲ್ಲ. ಇನ್ನೊಂದು ನನಗೆ ಈ ಥರ ಒಣ ಒಣ ಅಂದರೆ ಏನೋ ಯಾವುದೇ ಒಂದು ಪೌಡರ್ಸ್ನ ಆ್ಯಡ್ ಮಾಡದೆ, ಈ ಒಂದು ಏನಂತ ಹೇಳ್ತಾರೆ ಗರಂ ಮಸಾಲ, ಹಾಗೆ chilli powder, red chilli powder ಈ ಥರದ್ದೆಲ್ಲ ಹಾಕ್ದೇ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ನನಗೆ ಇಷ್ಟ ಆಗೋ ಥರ ಎಗ್ ರೈಸ್ ಮಾಡಿದ್ದೆ. ಆಶಂಗೆ ಇಷ್ಟ ಅಂತ ಹೇಳ್ಬಿಟ್ಟು ಕಬಾಬ್ ಮಾಡಿದ್ದೆ. ಅಂದರೆ ನಾನು ಜಾಸ್ತಿ ತೊಗೊಂಬಂದಿದ್ದೆ ಕಬಾಬ್ ಫುಲ್ ಮಾಡೋಣ ಅರ್ಧ ಕೆ ಜಿ, ಯಾಕಂದರೆ ಬೆಳಗ್ಗೆ ಮಾಡಿದರೆ ಸಾಯಂಕಾಲದವರೆಗೂ ತಿನ್ನೋದಕ್ಕಾಗಲಿ ಅಂತೇಳಿ. ಈ ಕರೆಂಟು ಈ ಥರ ಕೈ ಕೊಡೋದ್ರಿಂದ ನನಗೆ ಎಲ್ಲಿ ಫೋಕಸ್ ಸಿಗ್ತಿಲ್ಲ, ಸಾಯಂಕಾಲಕ್ಕೆ ಮಾಡಿದ್ರಾಯಿತು ಅಂತ ನಾನು ಡಿಲೇ ಮಾಡಿದ ಕಾರಣ ಸಾಯಂಕಾಲನೂ ಕೂಡ ಬರಲಿಲ್ಲ. ಈ ಥರ ಅಂದರೆ ಬೆಳಕು ಬಿಟ್ಕೊಂಡು ಮೊಬೈಲಲ್ಲಿ ಬೆಳಕು ಬಿಟ್ಕೊಂಡು ಮಾಡೋ ಥರ ಆಗೋಯಿತು. ಇಂತಹ ಪರಿಸ್ಥಿತಿ ಬಂತು ಅಂತಲೇ ಹೇಳ್ಬೋದು ನನಗೆ. ಓಕೆ ಫ್ರೆಂಡ್ಸ್, ಇವಾಗ ಆಯಿತು. ಅಂದರೆ ಕೊತ್ತಂಬರಿ ಎಲ್ಲ ಹಾಕಿದ್ದಾದಮೇಲೆ ಸ್ವಲ್ಪ ಫ್ರೈ ಮಾಡ್ಕೊಂಡಾದ ನಂತರ ಮತ್ತೆ ನಾನಿವಾಗ ಒಂದು ಅರ್ಧದಷ್ಟು ನಿಂಬೆಹಣ್ಣ ಹಿಂಡ್ಕೊಂಡಿದ್ದೀನಿ. ಅದನ್ನು ಕೂಡ ಒಮ್ಮೆ ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಿಸಿಯಲ್ಲಿ ಚೆನ್ನಾಗಿ ಬಿಸಿ ಮಾಡಿದ ನಂತರ ಇವಾಗ ಬಿಸಿ ಬಿಸಿ ಅನ್ನ ಮಾಡಿದ್ದೆ ಅಲ್ವಾ, ಈ ಒಂದು ಬಾಣಲಿಯಲ್ಲಿ ನಾನು ಅನ್ನನ ಆ್ಯಡ್ ಮಾಡಿ ಮತ್ತು ಮೊಟ್ಟೆನೂ ಹಾಗೂ ಅನ್ನನೂ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದು ಎಷ್ಟು ನಾವು ಬಿಸಿಯಲ್ಲಿ ನಾವು ಮಿಕ್ಸ್ ಮಾಡ್ತೀವಲ್ವ ಅಷ್ಟೇ ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಬಿಸಿ ಬಿಸಿ ಇರಬೇಕು, ಚೆನ್ನಾಗಿರುತ್ತೆ. ಹೊಗೆ ಹೊಗೆ ಬರೋ ಥರ ಇತ್ತು ಅಂದರೆ ಇನ್ನೂ ಚೆನ್ನಾಗಿರುತ್ತೆ. ಇದೇ ರೀತಿಯೇ ಮಾಡಿ ಕೊಡೋ ಅಂಥದ್ದು. ಎಗ್ ರೈಸ್ ರೋಡ್ ಸೈಡಲ್ಲೆಲ್ಲ ಮಾಡ್ತಾರಲ್ವ, ಕೊಡ್ತಾರಲ್ವ, ಅವ್ರು ಇದೇ ರೀತಿಯೇ ಮಾಡೋದು. ನನಗೆ ತುಂಬಾ ಬಿಸಿ ಬಿಸಿ ಇತ್ತು ಅಂತಂದರೆ ತುಂಬಾ ಇಷ್ಟ ಆಗುತ್ತೆ. ಈ ಕತ್ಲಲ್ಲಿ ಆದಷ್ಟು ಎಷ್ಟಾಗುತ್ತೋ ಅಷ್ಟು ಟೇಸ್ಟಿಫುಲ್ ಬರೋ ಥರ, ಟೇಸ್ಟಿಯಾಗಿರೋ ಥರ ಮಾಡಿದೆ.
ಇನ್ನೊಂದು
ಇವ್ರು ಏನು ಮಾಡಿದ್ದಾರೆ, ನಾನು ನನ್ನ ಪ್ಲ್ಯಾನ್ ಇದ್ದಿದ್ದೆ ಕಬಾಬ್ ಮಾಡಬೇಕು ಅಂತೇಳಿ. ಅವ್ರು ನೋಡಿದರೆ ಲೆಗ್ ಪೀಸ್ನ ಒಂದು ಲೆಗ್ ಪೀಸು ಸೀದಾ ಹಾಗೆ ಹಾಕ್ಬಿಟ್ಟಿದ್ದಾರೆ ಕಟ್ ಮಾಡ್ದಲೆ. ಇನ್ನೊಂದು ಲೆಗ್ ಪೀಸ್ನ ಅವರು ಸಣ್ಣದಾಗಿ ಕಟ್ ಮಾಡಿ ಹಾಕಿದರು. ನಾನು ತಂದಿದ್ದು ಕಬಾಬ್ ಮಾಡಬೇಕು ಅಂತಲೇ ನಾನು ಮ್ಯಾರಿನೇಟ್ ಮಾಡೋವರೆಗೂ ಓಪನ್ ಮಾಡಿ ನೋಡಲಿಲ್ಲ. ಹಾಗಾಗಿ ಇದು ಎಡವಟ್ಟಾಗಿ ಹೋಗ್ಬಿಡ್ತು. ಇನ್ನೇನು ನನಗೆ ಅಷ್ಟೊಂದು ದೊಡ್ಡದು ಕಟ್ ಮಾಡೋದಕ್ಕಾಗೋದಿಲ್ಲ ಅಂತ ಹಾಗೆ ಫ್ರೈ ಮಾಡಿದ್ದು.
ಫ್ರೆಂಡ್ಸ್, ಇವಳ ಇವ್ಳ ಜೊತೆ ಒಂದು ಗೇಮ್ ಆಡ್ತೀನಿ ನೋಡಿ ನಾನು. ಅವಳು ಎಷ್ಟು ಖುಷಿ ಪಡ್ತಾಳೆ ಗೊತ್ತಾ? ಇಡ ಕೈ ಇಡ. ಅವಳು ಹೆಂಗೆ ಗೊತ್ತಾ ಫ್ರೆಂಡ್ಸ್, ಹಿಂಗೆ ಇಟ್ಟಿರ್ತಾಳ ಗಬಕ. ಅವಳು ಏನಾದರೂ ಅವಳದು ಅವಳು ಅವಳು ಗೆಲ್ಲಬೇಕು ಒಟ್ಟು ಆಟದಲ್ಲಿ. ಇದು ಮಾಡಿದ್ವಿ ಅಂದರೆ ಆ ಟಚ್ ಮಾಡಿಲ್ಲ ಟಚ್ ಮಾಡಿಲ್ಲ ಅಂತ ಪೊಕ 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 ಆಗ್ತಾ ಇದ್ದಾಳೆ ಫ್ರೆಂಡ್ಸ್. ಇಡ ಇಡು ಕುಕ್ಕು, ಇಲ್ಲಿಡ ಇಡ ಇಲ್ಲಿಡ, ನಾನು ಟಚ್ ಮಾಡ್ತೀನಲ್ಲ ಇಡ.
ನಿನ್ ಕೈ ಅಲ್ಲಿ ಇಟ್ಕೋಬೇಕು.
ಹಾಂ ಹಾಂ ಹಂಗಲ್ಲ, ಇಡು ಬೇಗ. ನೋಡಿ ಫ್ರೆಂಡ್ಸ್, ಅವಳು ಕೂಕೋದು ಎಷ್ಟು ಕೇಕ್ ಹೊಡಿತಾಳೆ ನೋಡಿ ಫ್ರೆಂಡ್ಸ್. ಹಾಂ ಸಿಕ್ಬಿಟ್ರೆ ಸುಮ್ಕಿರ್ತಾಳೆ. ಇಲ್ಲಪ್ಪ ನಾನೇ ಸುಮ್ಮನೆ ಇದ್ದೆ ಅನ್ನೋ ಥರ. ಇಡು ಇವಾಗ, ಇಲ್ಲಿವರೆಗೆ ಇಡ್ಬೇಕು, ಅಲ್ಲಿ ಹಿಡ್ಕೋತಾಳೆ ನೋಡಿ ಫ್ರೆಂಡ್ಸ್. ಇದು ಮೋಸ ಅಲ್ಲ ಫ್ರೆಂಡ್ಸ್. ಇಲ್ಲಿಗಾರ ಬರ್ಬೇಕಂತಾನೆ ಕೈ. ಇಲ್ಲಿ ಹೆಂಗೆ ಹಿಡ್ಕೊಂಡು ಹಿಂಗೆ ತಕೊಂಡ್ರೆ ನಾನು ಹೆಂಗೆ ಹಿಡೀಲಿ? ಇಲ್ಲಿಗಾರ ಇಡ.
ನೀನ್ ಕೈ ಕೈಯು.
ನೋಡಿ ಫ್ರೆಂಡ್ಸ್ ಹೆಂಗ ಆಟ ಆಡಿಸ್ತಾಳೆ ನನ್ನ ಕೂಕು. ಕುಕು ನಾಯಿ, ಕುಕು ನಾಯಿ ಹಿಂಗೆ ಆಟ ಆಡೋದು ಗರ್ವಗಾಡುತ್ತೆ ಕೂಕು ನನ್ನ ಜೊತೆಗೆ. ಇಡು ಇನ್ನೊಂದ್ಸಲ, ಇನ್ನೊಂದ್ಸಲ ಇಡು,
ನೋ ನೋ.
ಇಡು ಕೂಕು.
ಹ್ಮ್
ಅಯ್ಯೋ ನಾನು ನೋಡ್ಬಾರ್ದಾ? ಅಂತ ಹಿಂಗಿಲ್ಲ, ಹಿಂಗೆ ಇಟ್ಕೋಬೇಕಲ್ವಾ ಫ್ರೆಂಡ್ಸ್? ತಾಳೆ ಹಂಗೆ ಇಟ್ಕೋಬೇಕು ಹಿಂಗೆ ಸಪತ್ತು. ಸುಮ್ಮನೆ ಹಿಂಗೆ ತಾದ್ರೆ ನೀನೇ ಗೆದ್ದಂಗಾಗುತ್ತೆ. ಅದೇ ಮೋಸದ ಆಟ. ಇಡು ಮುಂದಕ್ಕೆ ಹಿಂಗಂತ.
ನನ್ನ ಇಷ್ಟ ಅದು.
ಆ
ಇಟ್ಟಿದ್ದಾನೆ.
ಹಂಗಲ್ಲ,
ನನ್ನ ಇಷ್ಟ ಎಷ್ಟೊತ್ತಿರ್ತದೆ ನನಗೆ ಗೊತ್ತಿಲ್ಲ, ಒಟ್ಟು ಇಟ್ಟಿದ್ದೀನಲ್ಲ ಅದು ಮುಖ್ಯ.
ಇಲ್ಲಿ ಇಡು, ಇಲ್ಲಿ ಇಡು, ಕೈ ಇಲ್ಲಿ ಇಡು, ಇಡ. ಕೂಕು ನೋಡಿ ಫ್ರೆಂಡ್ಸ್, ಹೆಂಗ ಆಟ ಆಡುತ್ತೆ ನೋಡಿ ಫ್ರೆಂಡ್ಸ್. ಕೂಕು ನಾಯಿ ಇಡ ಕೂಕು,
ನೋ ಸಾಕು ಅಷ್ಟೇ.
ಇನ್ನೊಂದ್ಸಲ ಇಡ.
ನೋ ನೋ ನೋ.
ನಂದಿಡಿ ಇವಾಗ, ನಂದಾದ್ರೆ ಇಲ್ಲಿ ಇಟ್ಕೋಬೋದಾ?
ಇಲ್ಲಿ ಇಟ್ಬಿಡು ಕೈ, ನನ್ನ ಇಷ್ಟ.
ನೀನ್ ಮಾತ್ರ ಇಲ್ಲಿ ಇಟ್ಕೊಂಡಿಲ್ವಾ? ಇಲ್ಲಿ
ಹಿಂಗೆ ಹಿಂಗೆ ತೆಗಿತೀನಿ ಅಷ್ಟೇ ನಾನು.
ಆ ನಿಂದಾದ್ರೆ ಅದನ್ನು ಒಂದೇ ರೂಲ್ಸ್ ಹಾಕ್ಬೇಕು.
ನಿಂದು ಒಂದೇ ದೋಸೆ.
ಆಯ್ತು, ನಾನು ತೆಗಿತೀನಿ ನಂಗೆ. ನಂದಿಡಿ ಇವಾಗ.
ನೀನ್ ಹೇಳಪ್ಪ, ನಾನು ಹೇಳ್ತೀನಿ, ನೀನು ಹಿಡಿಬೇಕು. ಹಾಂ ಸರಿ, ನೀನು ಹೇಳಿಲ್ಲ ಇಟ್ಟಿಯಾ? ನೀನ್ ಕಾಣ್ತಿಲ್ಲ, ನೀನ್ ಕಾಣ್ತಿಲ್ಲ ಕೊದ್ದಿಯಾ? ನಾನು ಸೋಲುತ್ತೆ.
ನೋಡಿ ಫ್ರೆಂಡ್ಸ್ ಹೆಂಗ್ ಟಚ್ ಮಾಡಿದ್ಲು, ಎಷ್ಟು ಬುದ್ಧಿವಂತಿದ್ದಾಳೆ ನೋಡಿ ಇವಳನ್ನ.
ಏನ್ ಬುದಂತಿಲ್ಲಪ್ಪ, ನೀ ಆ ಕಡೆ ತಿರ್ಕೊಂಡಿದ್ರೆ ಮುಟ್ಟದೆ ಅಷ್ಟೇ. ಹೆಂಗೆ ನಾವು ನಾವೇ ಗೆದ್ದಿದ್ದು ಫಸ್ಟ್ ಒಂದ್
ನೋಡಿ ಫ್ರೆಂಡ್ಸ್, ಈ ಆಟದಲ್ಲಿ ಕೂಕೂರು ಗೆದ್ದಿದ್ದಾರೆ. ಇವರಿಗೆ ಪ್ರೈಸ್ ಕೊಡ್ಬೇಕಂತೆ. ಒಂದು ಮೆಣಸಿನ್ಕಾಯಿ ತಂದು ಕೊಡುವ, ಅದೇ ಇವಳಿಗೆ ಪ್ರೈಸು.
ಅದು ಪ್ರೈಸ್.
ಹೌದು ಹೌದು ಹೌದು.
ನೋ.
ಕೂಕು ಅವರೇ, ಅನ್ನ ಸಾಂಬಾರು ಹೇಗಿತ್ತು?
ಅನ್ನ ಸಾಂಬಾರು ಅನ್ನ ಸಾಂಬಾರು ಇದ್ದಂಗಿತ್ತು.
ಟೇಸ್ಟು ವ್ಯತ್ಯಾಸ ಇರಲ್ವಾ? ಹೇಗಿತ್ತು ಟೇಸ್ಟ್? ಚೆನ್ನಾಯ್ತಾ? ಸಪ್ಪೆ ಆಯ್ತಾ? ಖಾರ ಕಮ್ಮಿ ಆಗ್ತಾ ಇದ್ದೀನಿ ಫ್ರೆಂಡ್ಸ್ ಇವಾಗ ಕೂಕುಗೆ. ಓಕೆನಾ? ಕೂಕುಗೆ ಅಂತಲ್ಲ, ನನಗೂ ಕೂಡ ಖಾರ ಕಮ್ಮಿ ತಿಂತಾ ಇದ್ದೀವಿ. ಹಾಗಾಗಿ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಸಿಂಪಲ್ ಸಿಂಪಲ್ ವಿಡಿಯೋ. ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅನ್ನೋದನ್ನ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಓಕೆನಾ? ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ಸಿಗ್ತೀನಿ friends. Take care, bye, love you all.